ಗದಗ ಜಿಲ್ಲಾ ರೋಣ ತಾಲೂಕು ಅಸೂಟಿ ಗ್ರಾಮದಲ್ಲಿ ಶ್ರೀ ಭಗತ್ ಸಿಂಗ್ ಯುವ ಫೌಂಡೇಶನ್ ಅಸೂಟಿ ಇವರ ಸಹಯೋಗದಲ್ಲಿ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಪ್ರಯುಕ್ತ ದ್ವಿತೀಯ ಬಾರಿಗೆ ಅಸೂಟಿ ಪ್ರೀಮಿಯರ್ ಲೀಗ್ ಅನ್ನ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅಂದಾನಯ್ಯ ವಿರಕ್ತಮಠ ಮಾತನಾಡಿ, ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆಗೆ ಕ್ರೀಡೆಗಳು ಸಹಕಾರಿಯಾಗುವುದರ ಜೊತೆಗೆ ಎಲ್ಲರ ಬಾಂಧವ್ಯವನ್ನು ಗಟ್ಟಿಗೊಳಿಸುತ್ತದೆ ಎಂದು ಹೇಳಿದರು. ಯುವ ಜನರು ಹಾಕಿ, ಕ್ರಿಕೆಟ್ ಸೇರಿದಂತೆ ಅಥ್ಲೆಟಿಕ್ ಕ್ರೀಡೆಗಳಲ್ಲಿ ಹೆಚ್ಚು ಹೆಚ್ಚು ತೊಡಗಿಸಿಕೊಳ್ಳಬೇಕು. ಕ್ರೀಡೆಗಳಲ್ಲಿ ಸೋಲು ಗೆಲುವು ಸಾಮಾನ್ಯ. ಪ್ರತಿಯೊಬ್ಬರೂ ಕ್ರೀಡಾ ಮನೋಭಾವವನ್ನು ಬೆಳೆಸಿಕೊಂಡು ಸೋಲು ಗೆಲುವನ್ನು ಸ್ವೀಕರಿಸಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಕೂಟಗಳಲ್ಲಿ ಪಾಲ್ಗೊಳ್ಳುವಂತಾಗಬೇಕು ಎಂದರು. ವೇದಮೂರ್ತಿ ರೇವಣಸಿದ್ದೇಶ್ವರ ಸ್ವಾಮಿಗಳು ಹಾಗೂ ಬಾಷಿ ಸಾಬ್ ಪಠಾಣ್ ಮಾತನಾಡಿ, ದೇಶ ವಿದೇಶಗಳಲ್ಲಿ cricket, hockey, football, athletics, boxing ಹೀಗೆ ನಾನಾ ಕ್ರೀಡೆಗಳು ನಡೆಯುತ್ತವೆ. ಇದರಿಂದ ದೇಶ ವಿದೇಶಗಳ ವಿಶೇಷತೆಯನ್ನು ತಿಳಿದುಕೊಳ್ಳುವುದರ ಜೊತೆಗೆ ಜ್ಞಾನ ವಿಕಸನಕ್ಕೆ ಅನುಕೂಲವಾಗುತ್ತದೆ. ಕ್ರೀಡೆಗಳಲ್ಲಿ ಹೆಚ್ಚು ಪಾಲ್ಗೊಳ್ಳಲು ಸಹಕಾರಿಯಾಗುತ್ತದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಪ್ರಭುಗೌಡ ಪಾಟೀಲ್, ಶ್ರೀ HD Bandivaddar, Shri Shivaraj Mutageri, Shri Anand Jakli, ಇದೇ ಸಂದರ್ಭದಲ್ಲಿ ಹನುಮಂತ ರೆಡ್ಡಿ ಬೆಳಕೊಪ್ಪದ್, ಸಣ್ಣ ಕರಸಪ್ಪ ಕೊಣ್ಣೂರು, ಶ್ರೀ ಅರುಣ್ ಅಸೂಟಿ, ಶ್ರೀಕಾಂತ್ ಮಮಟಗೇರಿ, ಮಹಾಚಯ್ಯ ಹೊಸ್ಮಠ, ವೀರಣ್ಣ ಹದ್ದಿ, ಮಂಜು ನಾಡಗೌಡ, ಬಸ್ನಪ್ಪ ಕೊಳ್ಳೂರು, ಶಿವಕುಮಾರ್ ಜಾಲಿಹಾಳ್, ಕಚ್ಚರ್ ಗೌಡ ಪಾಟೀಲ್, ಶರಣಪ್ಪ ಕೊಣ್ಣೂರು, ಬಸವರಾಜ್ ರೊಟ್ಟಿ, ಶ್ರೀ ಸಂತೋಷ್ ಗೌಡ ಪಾಟೀಲ್, ಮಂಜು ಬಸರಕೋಡ ಸೇರಿದಂತೆ ಇತರರು ಇದ್ದರು.